ಮಾರ್ಚ್ 8ನ್ನು ಎಲ್ಲೆಡೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತಿದೆ. ಇದೇ ವೇಳೆ ಅಂಕೋಲಾ ತಾಲೂಕಿನ ಕೆಎಲ್ಇ ಶಿಕ್ಷಣ ಮಹಾವಿದ್ಯಾಲಯದಲ್ಲಿಯೂ ಅರ್ಥಪೂರ್ಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮಹಿಳೆ ಮಗಳಾಗಿ, ಹೆಂಡತಿಯಾಗಿ, ತಾಯಿಯಾಗಿ, ಸಹೋದರಿಯಾಗಿ ಹೀಗೆ ಕುಟುಂಬದ ಎಲ್ಲ ವಿಭಾಗಗಳಲ್ಲಿ ಎಲ್ಲರೊಂದಿಗೆ ಹೊಂದಿಕೊಂಡು ಕಷ್ಟಪಡುವ ಗುಣ ಹೊಂದಿದ್ದು, ಮನೆ ಕೆಲಸ ಮಾಡುವ ಗೃಹಿಣಿಯೂ ಸಹ ದೊಡ್ಡ ಸಾಧಕಿಯಾಗಿದ್ದಾಳೆ. ಆದ್ದರಿಂದ ಮಹಿಳೆಯರಿಗೆ ಗೌರವ ಸಿಗಬೇಕು ಹಾಗೂ ಲಿಂಗ ತಾರತಮ್ಯ ಕುಟುಂಬದಿಂದಲೇ ಪ್ರಾರಂಭವಾಗುವುದರಿಂದ ತಾರತಮ್ಯವನ್ನು ನಿಲ್ಲಿಸಬೇಕು ಎಂದು ಕುಮಟಾ ತಾಲೂಕು ಹಿರೇಗುತ್ತಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರಾದ ವಿಜಯಲಕ್ಷ್ಮಿ ಗೌಕರ್ ಹೇಳಿದರು. ಅವರು ಅಂಕೋಲದ ಸ್ಥಳೀಯ ಕೆಎಲ್ಇ ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಆಯೋಜಿಸಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡಿ, ಸರ್ವರಿಗೆ ಪ್ರೇರಣೆಯಾಗಿದ್ದ ಶಿಕ್ಷಣ ತಜ್ಞೆ ಪ್ರೇಮಾತಾಯಿ ಪಿಕಳೆ ಅಂತವರು ನಮಗೆಲ್ಲ ಆದರ್ಶವಾಗಬೇಕು. ಮಹಿಳೆ ತನ್ನಲ್ಲಿ ಆದರ್ಶ ವ್ಯಕ್ತಿತ್ವ ರೂಪಿಸಿಕೊಳ್ಳುವುದರ ಮೂಲಕ ಗುರುತಿಸಿಕೊಳ್ಳಬೇಕು. ಜಗತ್ತಿನ ಪ್ರಗತಿಗೆ ಮಹಿಳೆಯ ಕೊಡುಗೆಯನ್ನು ಗುರುತಿಸಬೇಕು ಎಂದರು.
ಆಚರಿಸ್ತಾ ಇದ್ದಾರೆ. ಪ್ರತಿ ವರ್ಷ ವಿಶ್ವಸಂಸ್ಥೆ ಒಂದು ಘೋಷವಾಕ್ಯವನ್ನು ಹೇಳ್ತದೆ. ಈ ವರ್ಷದ ಘೋಷವಾಕ್ಯ ಪ್ರಗತಿಯ ವೇಗವರ್ಧನೆಗೆ ಮಹಿಳೆಯ ಮೇಲೆ ಹೂಡಿಕೆ. ಪ್ರಗತಿಯ ವೇಗವರ್ಧನೆಗೆ ಮಹಿಳೆಯ ಮೇಲೆ ಹೂಡಿಕೆ ಅಂದ್ರೆ ಮಹಿಳೆಯರಿಗೆ ಪ್ರಯೋಜನವಾಗುವಂತ ಶಿಕ್ಷಣ ಮತ್ತು ಉದ್ಯೋಗ ಇತ್ಯಾದಿ ಯೋಜನೆಗಳ ಮೇಲೆ ಹೆಚ್ಚಿನ ಹಣಕಾಸನ್ನ ಹೂಡಿಕೆ ಮಾಡುವುದು. ಹೀಗೆ ಮಾಡೋದ್ರಿಂದ ಮಹಿಳೆಯರ ಒಂದು ಬೆಳವಣಿಗೆ ಕೂಡ ಆಗ್ತದೆ, ಹಾಗೆ ಆಯಾ ದೇಶದ ಒಂದು ಪ್ರಗತಿ ಕೂಡ ಏನಾಗ್ತದೆ, ಬೆಳವಣಿಗೆ ಆಗ್ತದೆ ಎನ್ನುವಂತ ಒಂದು ಧೋರಣೆಯಿಂದ ಈ ಒಂದು ಘೋಷವಾಕ್ಯ. ಯಾಕಂತಂದ್ರೆ ಶಿಕ್ಷಣ ಉದ್ಯೋಗದಲ್ಲಿ ಇವತ್ತು ಹೆಚ್ಚಿನ ಒಂದು ಮಹಿಳೆ, ಯಾವುದೇ ಒಬ್ಬ ಸ್ತ್ರೀಯು ಕೆಲಸಕ್ಕೆ ಹೋಗ್ತಾಳೆ, ಅವಳ ಗಂಡನಿಗೆ ಕೆಲಸ ಇಲ್ಲ, ಮನೆಯಲ್ಲೇ ಇರ್ತಾನೆ ಅಂತ ಇಟ್ಕೊಳ್ಳಿ, ಅವನೇನ್ ಮಾಡ್ತಾನೆ?
ಅಧ್ಯಕ್ಷತೆ ವಹಿಸಿದ್ದ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಡಾಕ್ಟರ್ ವಿನಾಯಕ ಜಿ ಹೆಗಡೆ ಅವರು ಮಾತನಾಡಿ, ತಾಳ್ಮೆಗೆ ಹೆಸರಾದ ಮಹಿಳೆ ಎಲ್ಲರಿಗೆ ಸಹಾಯ ಮಾಡುತ್ತಾ ತನ್ನನ್ನು ತಾನು ವಿವಿಧ ಕೆಲಸಗಳ ಮೂಲಕ ಸೇವೆ ನೀಡುತ್ತಿದ್ದು, ಮಹಿಳೆಯ ಸೇವಾ ಋಣ ಅತಿ ಮುಖ್ಯವಾಗಿದ್ದು, ಮಹಿಳೆಗೆ ಸರ್ವ ಕಾಲದಲ್ಲೂ ಗೌರವ ಸಲ್ಲುವ ಕೆಲಸ ಆಗಬೇಕು. ಪುರುಷ ಮತ್ತು ಮಹಿಳೆ ಒಂದೇ ನಾಡಿದ ಎರಡು ಮುಖಗಳಿದ್ದಂತೆ ಸಮತೋಲಿತವಾಗಿ ಸಾಗಿದಾಗ ಮಾತ್ರ ಪರಸ್ಪರರಲ್ಲಿ ಗೌರವ ನಂಬಿಕೆಗಳು ಉಂಟಾಗುವುದು ಎಂದರು.
ಕೇಳಲಿಲ್ಲ. ಒಂದು ವಿಚಾರಕ್ಕೆ ನಾನು ಕ್ಲಾರಿಫಿಕೇಶನ್ ಸಾಕ. ಇನ್ನೊಂದೇದು, ಬಟ್ಟೆ ತೊಳೆಯುದು, ಪಾತ್ರೆ ತೊಳೆಯುದು ಗಂಡು ಮಕ್ಕಳು ಸಮಾನವಾಗಿ ಮಾಡ್ಬೇಕು ಅಂತಂದ್ರು. ನಾನು ಮದ್ವೆ ಆದ ಹೊಸದ್ರಲ್ಲಿ ಹೆಂಡತಿ ಮೇಲಿನ ಗೌರವಕ್ಕೆ ಅದನ್ನೇ ಹೇಳಿದೆ, ನನ್ನ ಬಟ್ಟೆ ನಾನೇ ತೊಳ್ಕೊತೇನೆ, ನಾನು ಉಂಡಿದ್ದ ನಾನೇ ತೊಳ್ಕೊತೇನೆ ಪಾತ್ರನ. ನನ್ನ ಹೆಂಡತಿ ಅಂದ್ರು ನನ್ನ ಅವಮಾನ ಮಾಡ್ಬೇಡ್ರಿ ಅಂದ್ರು. ನಾಲ್ಕು ಜನ ನೋಡಿದಾಗ ಗಂಡನ ಕೈಲಿ ಕೆಲಸ ಮಾಡಿಸ್ತೇನೆ ಅನ್ನೋ ಕಾರಣಕ್ಕೆ ಅದೆಲ್ಲ ಮಾಡ್ಬೇಡ್ರಿ, ಮತ್ತೆ ಯಾರತ್ರ ಕೇಳಲು ಬೇಡ್ರಿ, ನನ್ನ ಮೇಲೆ ಆಣೆ ಅಂದ್ಲು. ಅದು ಇವತ್ತು ಹೇಳ್ಬಿಟ್ಟೆ, ಅದು ಪ್ರಶ್ನೆ ಸೆಕೆಂಡ್. ಅವತ್ತಿಂದ ಇಲ್ಲಿವರೆಗೂ ನಾನು ಬಟ್ಟೆ ತೊಳಿಲಿಲ್ಲ. ಯಾಕೆ ಹೇಳಿ? ನಾನು ನನ್ನ ಹೆಂಡತಿಗೆ ಗೌರವ ಕೊಟ್ಟಿದ್ದಕ್ಕಾಗಿ.
ಕುಮಾರಿ ಅಂಜು ಭಾಟಿಯ ಸಂಗಡಿಗರು ಪ್ರಾರ್ಥಿಸಿದ್ರು. ಸಮಾಜ ವಿಜ್ಞಾನ ಸಂಘದ ಉಪಾಧ್ಯಕ್ಷರಾದ ಡಾಕ್ಟರ್ ಪುಷ್ಪಾ ನಾಯ್ಕ್ ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದ್ರು. ಕುಮಾರಿ ಸರಸ್ವತಿ ಲಮಾಣಿ ಪರಿಚಯಿಸಿದ್ರು. ಸಂಘದ ಕಾರ್ಯದರ್ಶಿ ಸಾಕ್ಷಿ ನಾಯಕ ವಂದಿಸಿದ್ರು. ವಿದ್ಯಾರ್ಥಿ ಸಂಘದ ಉಪಾಧ್ಯಕ್ಷರಾದ ಅಮ್ರೀನಾಜ್ ಶೇಖ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಕುಮಾರಿ ಚೈತ್ರಾ ಆಚಾರಿ ನಿರೂಪಿಸಿದ್ರು. ಶಿಕ್ಷಣ ಮಹಾವಿದ್ಯಾಲಯದ ಪ್ರಶಿಕ್ಷಣಾರ್ಥಿಗಳು, ಬೋಧಕ ಬೋಧಕೇತರ ಸಿಬ್ಬಂದಿಗಳಿದ್ದರು. Canara Plus News, Ankola.